ಸಿಟಿ ಒಳಗೆ ಯಾವ ರೋಡ್ ಕೂಡ ಗುಂಡಿ ಬಿದ್ದಿಲ್ಲ ಗುರು. ಈ ಗೆಡ್ಡೆ ಗೆಣಸುಗಳ ತರ ಹಂಪ್ಸ್ಗಳು ಇಲ್ಲ, ಎಲ್ಲೂ ಗಲೀಜಿಲ್ಲ, ಕಸ ಕಡ್ಡಿನೂ ಇಲ್ಲ, ಎಲ್ಲೂ ನೀರ್ ನಿಂತಿಲ್ಲ, ಧೂಳಂತೂ ಇಲ್ವೇ ಇಲ್ಲ. ರೋಡ್ ಹಾಕಿದ್ಮೇಲೆ ಪೈಪ್ ಹಾಕಕ್ಕೆ ಅಂತ ಮತ್ತೆ ಆಗಿತ್ತಾರಲ್ಲ, ಆ ತರ ಎಲ್ಲೂ ಆಗ್ತಿಲ್ಲ. ಅರ್ಧಂಬರ್ಧ ಪ್ಯಾಚ್ಗಳು ಇಲ್ಲ ಗುರು, ಎಲ್ಲ ಸಿಸ್ಟಮ್ಯಾಟಿಕ್ ಆಗಿದೆ. ಏನ್ ಚಂದ ಗುರು ನೋಡಕ್ಕೆ. ಹಲೋ ಫ್ರೆಂಡ್ಸ್, ಇತ್ತೀಚೆಗೆ ಒಂದು ಮ್ಯಾರೇಜ್ ಪರ್ಪಸ್ ಇಂದ ಕೇರಳದ ವಯನಾಡ್ಗೆ ಹೋಗಿದ್ವಿ. Karnataka Kerala ಬಾರ್ಡರ್ನಲ್ಲಿ ಹೋಗ್ಬೇಕಾದ್ರೆ ಭಯಂಕರ ಟ್ರಾಫಿಕ್ ಜಾಮ್, ಸುಮಾರು ಒಂದು ಐದು ಕಿಲೋಮೀಟರ್ ಅನ್ಕೊಳ್ಳಿ. ಹಾಗೂ ಹೀಗೋ ಟ್ರಾಫಿಕ್ ಇಂದ ಮುಕ್ತಿ ಸಿಕ್ತು, ಪ್ರಯಾಣ ಮುಂದುವರಿತು. ನಾವು ಹೋಗ್ಬೇಕಾಗಿರೋದು ವಯನಾಡ್ನ ಮೆಪ್ಪಾಡಿ ಅನ್ನೋ ಊರಿಗೆ. ಆ ಮೆಪ್ಪಾಡಿಯ ಕೆಲವೊಂದು ಪ್ಲೇಸ್ಗಳು ನೀವು ನೋಡ್ತಾ ಇದ್ದೀರಾ. ಆಮೇಲೆ ಏನೋ ಪರ್ಚೇಸ್ ಮಾಡಬೇಕಿತ್ತು, ಸೊ ಕಲ್ಪೆಟ್ಟಾಗ ಹೋಗಿ ಅಲ್ಲಿಂದ ಬಳಸ್ಕೊಂಡು ಮತ್ತೆ ಮೆಪ್ಪಾಡಿಗೆ ಹೋದ್ವಿ. ಇಲ್ಲೇನಪ್ಪ ಸ್ಪೆಷಲ್ಲು ಅಂದ್ರೆ, ಕರ್ನಾಟಕದ ಬಾರ್ಡರ್ ಗುಂಡ್ಲುಪೇಟೆ ಇದೆಯಲ್ಲ, ಅದನ್ನ ಬಿಟ್ಟು ಸುಮಾರು ಅರವತ್ತು ಕಿಲೋಮೀಟರ್ ದೂರದಲ್ಲಿ ನಮ್ಗೆ ಸಿಕ್ಕಿದ್ದು ಕೇರಳದ ಈ ಪುಟ್ಟ ಸಿಟಿ. ಏನ್ ಸಖತ್ತಾಗಿದೆ ನೋಡಿ ಸರ್. ಈ ಚಿಕ್ಕ ಸಿಟಿ ನಿಜಕ್ಕೂ ಮಾಯಾನಗರಿ ಅಂತ ಅನ್ನಿಸ್ತು. ತುಂಬಾ ಆಶ್ಚರ್ಯನೂ ಆಯ್ತು. ಗೆಸ್ ಮಾಡ್ತಿದ್ದೀರಾ ಇದ್ಯಾವ ಸಿಟಿ ಅಂತ? ನೋಡೋಣ, ಗೆಸ್ ಮಾಡಿ. ಪ್ರಾರಂಭದಲ್ಲಿ ಈ ಸಿಟಿಲಿ ವಿಡಿಯೋ ಮಾಡಬೇಕು ಅಂತ ಫ್ಲ್ಯಾಶೇ ಆಗ್ಲಿಲ್ಲ ಗುರು. ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಏನ್ ಕುಯ್ತಿಯ ಮ್ಯಾಟ್ರ್ ಹೇಳು ಗುರು ಅಂತೀರಾ? ಓಕೆ ಓಕೆ, ಇದು ಬೇರೆ ಯಾವುದೂ ಅಲ್ಲ, ಕೇರಳದ sulthanbathery. ಇಲ್ಲಿ ಅಬ್ಸರ್ವ್ ಮಾಡಿ, ನೀವು ಎಲ್ಲೇ ನೋಡಿದ್ರು ಒಂದೇ ಒಂದು ಪೇಪರ್ ಪೀಸ್ ಕೂಡ ಕಾಣಲ್ಲ, ಅಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಇದು ಅಲ್ಲಿನ ಆಡಳಿತ ಯಾವ ರೀತಿ ಇದೆ ಅನ್ನೋದನ್ನ ತೋರಿಸುತ್ತೆ ಅನ್ಬೋದು. ಅಲ್ಲದೆ ಮುಖ್ಯವಾಗಿ ಇದಕ್ಕೆ ಜನರು ಕೂಡ ಅದೇ ರೀತಿ ಕೋಆಪರೇಟ್ ಮಾಡ್ತಿರೋದ್ರಿಂದ ಇಷ್ಟು ನೀಟಾಗಿ ಸ್ವಚ್ಛವಾಗಿದೆ. ಒಂದ್ ಚಿಕ್ಕ ಸಿಟಿ ಆದ್ರೂ ಕಸ ಕಡ್ಡಿ ಇಲ್ಲದೆ ಮೇಂಟೈನ್ ಮಾಡೋದು ಅಷ್ಟು ಸುಲಭನಾ? ಚೆನ್ನಾಗಿ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಸ್ವಲ್ಪ ಅಬ್ಸರ್ವ್ ಮಾಡಿ, ಇಲ್ಲಿ ಎಲ್ಲೂ ಕೂಡ ಒಂದೇ ಒಂದು ಗಾಡಿನೂ ಕೂಡ ಎಲ್ಲೂ ಅಡ್ಡಾದಿಡ್ಡಿಯಾಗಿ ಪಾರ್ಕ್ ಮಾಡಿಲ್ಲ. ಜನರು ಎಷ್ಟು ಚೆನ್ನಾಗಿ ರೂಲ್ಸ್ ಫಾಲೋ ಮಾಡ್ತಾರೆ ನೋಡಿ. ಇನ್ನೊಂದೇನಂದ್ರೆ, ನಾನು ಸಿಟಿ ಸ್ಟಾರ್ಟಿಂಗ್ ಇಂದನೂ ನೋಡ್ತಾ ಬರ್ತಿದ್ದೀನಿ, ಯಾವ ರಸ್ತೆ ಕೂಡ ತುಂಬಾ ಉದ್ದ ಡಿಸ್ಟೆನ್ಸ್ ಇಲ್ಲ. ಎಲ್ಲ ಚಿಕ್ಕ ಚಿಕ್ಕ ರೋಡ್ಗಳು, ಟರ್ನಿಂಗ್ಸು, ಪುಟಾಣಿ ಸರ್ಕಲ್ಗಳು ಇರೋದ್ರಲ್ಲೇ ಎಷ್ಟಾಗುತ್ತೆ ಅಷ್ಟು ಡೆವಲಪ್ ಮಾಡಿದ್ದಾರೆ. ಸಿಟಿ ಒಳಗೆ ಯಾವ ರೋಡ್ ಕೂಡ ಗುಂಡಿ ಬಿದ್ದಿಲ್ಲ ಗುರು. ಈ ಗೆಡ್ಡೆ ಗೆಣಸ್ ತರ ಹಂಪ್ಸ್ಗಳು ಇಲ್ಲ, ಎಲ್ಲೂ ಗಲೀಜಿಲ್ಲ, ಎಲ್ಲೂ ನೀರ್ ನಿಂತಿಲ್ಲ, ಧೂಳಂತೂ ಇಲ್ವೇ ಇಲ್ಲ. ರೋಡ್ ಹಾಕಿದ್ಮೇಲೆ ಪೈಪ್ ಹಾಕಕ್ಕೆ ಅಂತ ಹಾಕಿತಾರಲ್ಲ, ಆ ಥರ ಎಲ್ಲೂ ಆಗ್ದಿಲ್ಲ. ಅರ್ಧಂಬರ್ಧ ಪ್ಯಾಚ್ಗಳು ಇಲ್ಲ, ಎಲ್ಲ ಸಿಸ್ಟಮೆಟಿಕ್ ಆಗಿದೆ. ಏನ್ ಚಂದ ಗುರು ನೋಡಕ್ಕೆ ಇದು.
ನಾವು ಯಾವುದೇ ಒಂದು ವಿಷಯದಲ್ಲಿ ಈ ರೀತಿ ಇರಬೇಕು, ಆ ರೀತಿ ಆಗಬೇಕು ಅಂತ ಒಂದು ಎಕ್ಸಾಂಪಲ್ಗೆ ಏನಾದರೂ ಕೋಟ್ ಮಾಡ್ತೀವಲ್ಲ, ಅದು ಪರ್ಫೆಕ್ಟ್ ಅಂತ. ನಿಜಕ್ಕೂ ಖುಷಿ ಆಯ್ತು ಸುಲ್ತಾನ್ ಬತ್ತೇರಿ ನೋಡಿದ್ದು. ಎಸ್, ಎಲ್ಲ ಆಯ್ತು, ವಾಪಸ್ ಹೊರಟ್ವಿ. ಸುಮಾರು ಘಾಟ್ ಸೆಕ್ಷನ್ ಎಲ್ಲ ಸುತ್ತಿದಾಯ್ತು, ಎಲ್ಲೂ ಒಂದೇ ಒಂದು ಕಾಡು ಪ್ರಾಣಿನೂ ಕಾಣಿಸ್ಲಿಲ್ಲ. ಅಟ್ಲೀಸ್ಟ್ ಸಂಜೆ ಬರುವಾಗಾದ್ರೂ ಪ್ರಾಣಿಗಳು ಬರ್ಬೇಕಲ್ಲ ಅಂತ ಗುಣಗ್ತಾ ಇದ್ವಿ. ಯಾರ ಕಣ್ಗೂ ಒಂದು ಪ್ರಾಣಿನೂ ಕಾಣಲಿಲ್ಲ. ಆಯ್ತು ಬಿಡಪ್ಪ ಹೋಗ್ಲಿ ಅಂತ ಅನ್ಕೊಳ್ತಿದಾಗ ನಮ್ಮ ಡ್ರೈವರ್ ಸರ್ ಅಲ್ಲಿ ನೋಡಿ ಅಲ್ಲಿ ನೋಡಿ ಅಂದ್ರು. ಎರಡು ದೈತ್ಯ ಕಾಡೆಮ್ಮೆಗಳು ನಿಂತಿದ್ವು ಒಂದು ಹತ್ತು ಮೀಟರ್ ಡಿಸ್ಟೆನ್ಸ್ಲಿ. ಕಾರ್ ಸ್ಲೋ ಮಾಡ್ಕೊಂಡು ಕಣ್ ತುಂಬ ನೋಡ್ಕೊಂಡ್ವಿ. ಸುಮಾರು ಜನ ನೋಡ್ತಾ ಇದ್ರು. ಗಂಭೀರವಾಗಿ ನಿಂತಿವೆ ರೀ, ಸಖತ್ತಾಗಿತ್ತು. ಸಾರ್ಥಕ ಆಯ್ತು ಬಿಡಪ್ಪ, ಕಾಡಲ್ಲಿ ಕಾಡು ಪ್ರಾಣಿಗಳು ಸಿಕ್ತು ನೋಡಿದ್ವಿ ಅನ್ನೋ ಸಮಾಧಾನ ಮಾಡ್ಕೊಂಡು ಬಂದ್ವಿ. ಒಂದು ಈ ಒಂದು ಜರ್ನಿ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು, ಒಳ್ಳೆ ಫೀಲ್ ಆಯಿತು. ಈ ರೀತಿ ಒಂದು ಸಣ್ಣ ಸಿಟಿ ನೋಡಿದ್ದು ಖುಷಿ ಆಯಿತು. Thank you friends.